ಕೂಡ ಚರ್ಚೆ ಮಾಡಿದ್ವಿ. ಅಂತಿಮವಾಗಿರ್ತಕ್ಕಂಥ ನಿರ್ಧಾರ ಏನು?
ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಂಘದ ವಕೀಲರ ಸಂಘದ ದಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶ ರವಾನೆ ಆಗುವ ರೀತಿ ಇಡೀ ರಾಜ್ಯದ ಎಲ್ಲಾ ವಕೀಲ, ಎಸ್ ಸಿ ಎಸ್ ಟಿ ವಕೀಲ ಮೆಂಬರ್ಸ್ ಅನ್ನ ಗ್ಯಾದರ್ ಮಾಡಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶ ಏರ್ಪಡಿಸಿ, ಆ ಒಂದು ಮೆಸೇಜು, ಅಲ್ಲಿ ಏನ್ ನಿರ್ಣಯ ತಗೋತೀವಿ, ಎಲ್ಲಾ ರಂಗದಲ್ಲೂ ನಮಗೆ ಮೀಸಲಾತಿ ಕೊಡಬೇಕು ವಕೀಲರಿಗೆ, ಎಸ್ ಸಿ ಎಸ್ ಟಿ ವಕೀಲರಿಗೆ ಅಂತೇಳಿ ಈ ಸಮಾಜಕ್ಕೆ ಮತ್ತೆ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡೋ ಸಲುವಾಗಿ ಇವತ್ತಿನ ದಿವಸ ಸಭೆ ಸೇರಿದ್ವಿ. ಈ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮಿತ್ರರು ಅವರು ಒಳ್ಳೆ ಒಳ್ಳೆ ಒಂದು ಆ, ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅವರು ಹಿರಿಯರು ಕೊಟ್ಟಂತ ಮಾರ್ಗದರ್ಶನ, ಹಿರಿಯರು ನೀಡಿದಂತ ಒಂದು ಆ, ದಾರಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇನ್ನು ಉತ್ತಮವಾಗಿ ಮಾಡ್ಕೊಂಡು ಹೋಗೋದಕ್ಕೆ, ಮತ್ತೆ ನಮ್ಮ ಸಮುದಾಯದವರಿಗೆ ಏನು ಇವತ್ತಿನ ದಿವಸ ಬೆಂಗಳೂರು ವಕೀಲರ ಸಂಘದಲ್ಲಿ ಏನು ಒಂದು ಇದು ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಅದು ನಡೀದೇ ಹಾಗೆ ಮಾಡಿ, ದೌರ್ಜನ್ಯ ಮಾ ನಿಲ್ಲಿಸಿ, ಅವರು ನಮಗೂ ಒಂದು ನಮ್ಮ ಇದು ಏನಿದೆ, ಬೇಡಿಕೆಗಳೇನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೈಕೋರ್ಟ್ಗಳಿರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ಗಳಿರ್ಬೋದು, ತಾಲೂಕ್ ಕೋರ್ಟ್ಗಳಿರ್ಬೋದು ಹಾಕದಂತೆ ನಾವು ನಾವು ಪ್ರಾಕ್ಟೀಸ್ ಮಾಡ್ತಕ್ಕಂಥ ನಮ್ಮ ಸಂಘದ ಎ ಬಿ ಸಂಘದಲ್ಲಿ ಅವರ ಭಾವಚಿತ್ರ ಹಾಕೋ ತನಕ ನಮ್ಮ ಹೋರಾಟವನ್ನ ನಿಲ್ಲಿಸಲ್ಲ. ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಯಾರು ಬಗ್ಗೋದಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದು ಏನಿದೆ, ಅದರ ಒಂದು ದಾರಿಯಲ್ಲಿ ನಾವು ಹೋಗ್ತೀವಿ ಅಂತ ಈ ಒಂದು ವೇದಿಕೆ ಮುಖಾಂತರ ಒಂದು ಮೆಸೇಜ್ ಅನ್ನ ಇವತ್ತಿನ ದಿವಸ ಪಾಸ್ ಮಾಡ್ತಾ ಇದ್ದೀವಿ. ಬೇರೆ ಎಲ್ಲಾ ಜಿಲ್ಲೆಗಳು, ತಾಲೂಕುಗಳಲ್ಲಿ ಹೋಗಿ, ಕೆಲವು ಸುಮಾರು ಹತ್ತು ಆ, ಜಿಲ್ಲೆಗಳಲ್ಲಿ ಹೋಗಿ ನಾವು ತಾಲೂಕುಗಳಲ್ಲಿ ಒಂದು ಮೂವತ್ತು ತಾಲೂಕುಗಳಲ್ಲಿ ಒಂದು ಸಂಘಟನೆಗಳನ್ನ ಈಗಾಗಲೇ ಮಾಡಿದೀವಿ. ಆ ಸಂಘಟನೆ ಪದಾಧಿಕಾರಿಗಳನ್ನ ಮಾಡ್ಕೊಂಡಿದ್ದೀವಿ. ಬರೀ ಇದು ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಎಲ್ಲಾ ಜಿಲ್ಲೆಗಳು, ತಾಲೂಕುಗಳು ಎಲ್ಲದಕ್ಕೂ ಆ, ಒಂದು ಮೀಸಲು ಅಂತ ಹೇಳ್ತೀವಿ ನಾವು. ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮಗೆ ಎ ಬಿಯಲ್ಲಿ ನಮ್ಮ ಅಡ್ವೊಕೇಟ್ ಅಸೋಸಿಯೇಷನ್ ಬೆಂಗಳೂರು ಮತ್ತೆ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕದಲ್ಲಿ ಮ- ಮೀಸಲಾತಿ ಬೇಕು. ನಮಗೆ ಕನಿಷ್ಠ ನಮ್ಮ ಒಂದು ಮೀಸಲಾತಿ ಏನು ಲೇಡಿ ರಿಸರ್ವೇಶನ್ ಅಂತ ಕೊಟ್ಟಿದ್ದಾರೆ, ನಮ್ಮ ಎಸ್ ಸಿ ಎಸ್ ಟಿಗಳಿಗೂ ಕೂಡ ಒಂದು ಮೀಸಲಾತಿ ಕೋರಿ ನಾವೇನು ಮಾಡಿದೀವಿ, ಅದು ಇಪ್ಪತ್ತಾರನೇ ತಾರೀಕು ಪ್ರಮುಖವಾಗಿ ಇತ್ಯರ್ಥ ಆಗೋದಿದೆ. ಇಪ್ಪತ್ತ್ ಮೂರನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಲಿಸ್ಟ್ ಆಗಿದೆ. ಅದು ಆ ಲಿಸ್ಟ್ ನಂಬರ್ ಎಪ್ಪತ್ತು ಅದು ಆಗಿದೆ, ಕ- ಇದೇ ಸೀರಿಯಲ್ ನಂಬರ್ ಎಪ್ಪತ್ತು. ಅದು ಆಗ್ಬೋದು ಅನ್ನೋ ಒಂದು ಆಸೆ, ಆಕಾಂಕ್ಷೆ ನಮ್ಮಲ್ಲಿದೆ. ಇದು ನಮ್ಮ ರಾಜ್ಯಕ್ಕೆ ಮಾತ್ರ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಆದ್ರೆ ಇಡೀ ರಾಷ್ಟ್ರದ ಎಲ್ಲಾ ರಾಜ್ಯಗಳಿಗೂ, ಎಲ್ಲಾ ಜಿಲ್ಲೆಗಳಿಗೂ ಇದು ಅನ್ವಯಿಸ್ತಕ್ಕಂಥದ್ದು. ಅದರಿಂದ ನಾವು ಆ ಒಂದು ಆದೇಶನ ಅಪೇಕ್ಷೆ ಪಡ್ತಾ ಇದ್ದೀವಿ.
ಸರ್ಕಾರದಿಂದ ಏನಾದ್ರು ಅನುದಾನಗಳು, ಬೆಂಬಲ?
ಈ ಈ ಮುಂದಿನ ಬಜೆಟ್ ಅಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ, ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಒಂದು ಸಂಘದ ಕಚೇರಿಗೆ ಒಂದು ಅವಕಾಶ ಮಾಡ್ಕೊಡ್ತೀವಿ, ಮತ್ತೆ ಸಂಘಕ್ಕೆ ಹೆಚ್ಚಿನ ಒಂದು ಆ, ಅನುದಾನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆ ನಾವು ನಮ್ಮ ಭಾಗದ ಎಲ್ಲ ವಕೀಲ ಮಿತ್ರರಿಗೆ, ಆಯಾ ತಾಲೂಕಿರ್ಬೋದು, ಜಿಲ್ಲೆಗಳಿರ್ಬೋದು, ಅಲ್ಲಿ ಯಾರು ನಮ್ಮ ವಕೀಲರುಗಳು ಅನಾನುಕೂಲವಾಗಿದ್ದಾರೆ, ಅವರಿಗೆ ಮನೆ ಮಾಡ್ಕೊಳ್ಳೋದಕ್ಕೆ, ಒಂದು ವ್ಯವಸಾಯಕ್ಕೆ ಅನುಕೂಲ ಆಗೋ ರೀತಿ ಒಂದು ಗ್ರಾಂಟ್ಗಳನ್ನ ಕೊಡಬೇಕು ಅಂತಾನು ನಾವು ಕೇಳ್ಕೊಂಡಿದ್ದೀವಿ. ಮುಂದಿನ ಬಜೆಟ್ ಅಲ್ಲಿ ಇದು ಮಾಡ್ಕೊಂಡಿದ್ದೀವಿ ಸರ್.
ಚಿಕ್ಕ ವೆಂಕಟಯ್ಯನವರು ಮೊದಲು ಮಾತಾಡಬೇಕಂತ ಕೇಳ್ಕೊತಾರೆ. ಹಿರಿಯ ವಕೀಲರು, ಬೆಂಗಳೂರು ಚಿಕ್ಕ ವೆಂಕಟಯ್ಯನವರು ಸ್ವಲ್ಪ ಮಾತಾಡ.
ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯರೇ ಹಾಗೂ ಬಂಧುಗಳೇ,
ಬಗ್ಗೆ ಮಾತಾಡೋಣ, ಏನ್ ಪರಿಹಾರ ಮಾಡ್ಬೋದು, ಯಾವ ತರ ಮುಂದುವರಿಸಬಹುದು. ಯಾಕಂದ್ರೆ ಇನ್ನು ನಾವು ಜಿಲ್ಲಾ ಜಿಲ್ಲೆಗಳ ಬೆಂಗಳೂರು ಬಿಟ್ಟು ಆ ಕಡೆ ಹೋಗಿಲ್ಲ, ನಾವು ಇಲ್ಲೇ ಇದ್ದೀವಿ ಅಷ್ಟೇ. ರಾಜ್ಯ ಮಟ್ಟದ್ದು ಅಂತ ನಾವು ಹೆಸರು ಹಾಕೊಂಡಿದ್ವಿ ಅಷ್ಟೇ ವಿನಃ ಬೆಂಗಳೂರು ನಗರ ಬಿಟ್ಟು ಆ ಕಡೆ ನಾವು ಹೋಗೇ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಎಲ್ಲಿ ಕೂಡ ಮೆಂಬರ್ಶಿಪ್ ಆಗಿಲ್ಲ. ಮತ್ತೆ ಇವರು ಸರ್ ಎರಡು ಸಜೆಷನ್ ಕೊಟ್ರಲ್ಲ, ಒ ಬಿ ಸಿ ಮತ್ತು ಮೈನಾರಿಟಿಗಳನ್ನು ಸೇರಿಸೋದ್ರ ಬಗ್ಗೆ.
ಹೊಸ ಕಲ್ಚರ್ ನಮ್ಮ ಸಮುದಾಯದೊಳಗೆ ಇದಾವೆ, ಬೇಕಾದಷ್ಟು ಇದಾವೆ ಕಲ್ಚರ್ ಕಲ್ಚರಲ್ ರೂಟ್ಸ್ ಎಲ್ಲ ಹೋದ್ರೆ ನಮ್ಮ ಸಮುದಾಯದೊಳಗೆ ಒಬ್ಬರನ್ನ ಗ್ರೀಟ್ ಮಾಡುವ, ಒಬ್ಬರನ್ನ ಅಭಿನಂದಿಸುವ, ಆ, ಒಂದು ಸನ್ಮಾನಿಸುವ ಬೇಕಾದಷ್ಟು ಕ್ರಮಗಳಿದ್ದಾವೆ. ಅಂತಹ ಒಂದು ಬ್ರಾಡ್ ಬೇಸ್ಡ್ ಪೊಲಿಟಿಕಲ್ ಡಿಸಿಷನ್ ತಗೊಳ್ಳುವಂತಹ ಒಂದು ಭಿನ್ನವಾದ ಕಲ್ಚರ್ ಇರುವಂತಹ ಆರ್ಗನೈಸೇಷನ್ ಇದಾಗಿದೆ ಅಂದ ಸಂದರ್ಭದಲ್ಲಿ ನಾನು ಭಾಗವಹಿಸ್ತೀನಿ. ಕೇಳಿಸ್ಕೊಳ್ಳುವಂಥ ತೊಂದರೆ ತಗೋಬೇಡಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ವಕೀಲರ ಸಂಘ ಈ ಒಂದು ಆರ್ಗನೈಸೇಷನ್ ಮಾಡಿ ಇವತ್ತು ಮೀಟಿಂಗನ್ನು ವ್ಯವಸ್ಥೆ ಮಾಡಿದೆ. ಭವಿಷ್ಯ ಯಾರು ಇದೇ ಇಷ್ಟು ಜನಗಳು ಸೇರಿ, ಶೆಡ್ಯೂಲ್ ಕ್ಯಾಸ್ಟ್ನವರು ಇಷ್ಟು ಜನ ಸೇರಿ ಮೀಟಿಂಗ್ ಮಾಡ್ತಾ ಇರೋದು ಇದೇ ಪ್ರ ಪ್ರಥಮ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕೆಂತಂದರೆ ನಾನು ಮತ್ತು ನಮ್ಮ ಆನಂದ್.
Very happy. ಹಾಗಾಗಿ ಪರ್ಸನಲ್ ಅಜೆಂಡಾಗೆ ಅವಕಾಶ ಇಲ್ಲದೆ ಇರೋ ಹಾಗೆ ಒಂದು ಪೊಲಿಟಿಕಲ್ ಡೆಸಿಷನ್ ತಗೊಳ್ಳುವಂತಹ ಆರ್ಗನೈಸೇಷನ್ ತರ, ಒಂದು ಬ್ರಾಡ್ ಬೇಸ್ಡ್ ಆರ್ಗನೈಸೇಷನ್ ತರ ಒಂದು.
ಸಮಾವೇಶವನ್ನ ಯಾವಾಗ ಮಾಡೋಣ, ಮತ್ತೆ ಈ ಅಸೋಸಿಯೇಷನ್ ಯಾವ ರೀತಿ ನಾವು ಬಲಿಷ್ಠಪಡಿಸೋಣ, ನಮ್ಮ ಸಮಸ್ಯೆಗಳೇನು, ಇದೇ ನಮ್ಮ ಮಾರ್ಗದರ್ಶನ ಏನು, ಈಗ ಯಾವುದೇ ಒಬ್ಬ ವ್ಯಕ್ತಿ ಬಾಬಾ.
ಕಾವೇರಪ್ಪ ಸರ್, ಮುನಿಯಪ್ಪ ಮುನಿಯಪ್ಪ ನರಸಿಂಹಮೂರ್ತಿ ಅವರು, ನರಸಿಂಹಮೂರ್ತಿ ಅವರು ಅದಕ್ಕೆ ಬರ್ಬೇಕು. ಮುನಿಯಪ್ಪ ಕುಳ್ಳ ನರಸಿಂಹಮೂರ್ತಿ ಅವರು, ದಯವಿಟ್ಟು ನರಸಿಂಹಮೂರ್ತಿ ಸಾಹೇಬರು ಬರ್ಬೇಕು.